ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತು ಸ್ವಲ್ಪ ಜಲ್ದಿನ ಎದ್ದು ಬಿಟ್ಟಿವ್ರಿ. ಯಾಕಂತ ಹೇಳಿದ್ರೆ APMCಗೆ ಹೋಗೋದೈತ್ರಿ. ನಸ್ರಿನ್ ಹೇಳಿದ್ರಿ APMC ಹೋಗೋಣ, ಚಾಚಂಗೆ ಕರ್ಕೊಂಬಾವ, ನಾನು ನನ್ನ ಅಜ್ಮ ಅಪ್ಪ ಬರ್ತೀವಿ ಈ ಕಡೆಂತ ಅಂತ ಹೇಳಿದ್ರಕ್ಕೆ ಹ್ಞೂ ಅಂತಂದು ಇವತ್ತು ಜಲ್ದಿ ಎದ್ದು ಸ್ವಲ್ಪ ಕಸ ಅದೆಲ್ಲ ಹೊಡೆದು ಫ್ರೆಶ್ ಅಪ್ ಆಗಿ ಈಗ ರೆಡಿ ಆಗಿರಿ. ಒಂದು ಸ್ವಲ್ಪ ಚಹಾ ಕುಡ್ದು ಹೋಗ್ತೀನಿ ರೀ. ಚಹಾ ಕುಡ್ದು ಹೋದ್ನಂದ್ರೆ ಇವತ್ತು ಯಾಕಪ್ಪ APMCಗೆ ಹೋಗೋದು ಅಂತ ಹೇಳಿದ್ರೆ ನಾಳೆ ಗ್ಯಾರಿ ಮಾಡ್ತಿದ್ದೀರಿ. ನಾಳೆ 22ಲ್ಲ ತಾರೀಕು ಗ್ಯಾರಿ ಮಾಡ್ಬೇಕು ರೀ. ಫಸ್ಟಿಗೆ ದೇವ್ರು ಮಾಡ್ಬೇಕು ರೀ. ಮನೆ ಒಳಗೆ ಓಪ್ನಿಂಗ್ ಮಾಡೋಕ್ಕಿಂತ ಮುಂಚೆಕನ ಗ್ಯಾರಿ ಮಾಡಿದಿರತ್ರಿ. ಮಂಜ್ಲಿಸ್ ಓದಿರತ್ತಿ. ನಮ್ಮ ಆರಿಪನ ಮತ್ತು ಪರಿದಾಪನ ಓದ್ತಾರೆ ಮಂಜ್ಲಿಸ್ ರೀ. ಆಮೇಲೆ ಕಡೆ ಗ್ಯಾರಿ ಮಾಡಿ ಕುರಾನ್ ಖಾನಿ ಮಾಡಿಸ್ತಾಳ್ರಿ. ಇದೆಲ್ಲ ಮಾಡಿಸಿದ ಮೇಲೆ 26ನೇ ತಾರೀಕಿಗೆ ಓಪ್ನಿಂಗ್ ಇಟ್ಟಿದ್ದೈತ್ರಿ. ಅದಕ್ಕೆ ನಾಳೆ ಮತ್ತು ಗ್ಯಾರಿ ಮಾಡ್ತೀವಂದ್ರೆ ನಾಳೆ ನಮ್ಮ ಫ್ಯಾಮ್ಲಿಗೆ ಅಷ್ಟಾದರೂ ಅಡುಗೆ ಮಾಡಲೇಬೇಕಲ್ರಿ. ಹಾಗಾಗಿ ಅದು ಹೋಗಿ ಸ್ವಲ್ಪ ರೇಷನ್ನು ತರಕಾರಿ ಅದೆಲ್ಲ ತೊಗೊಂಬರೋದೈತಿ. ಅದಕ್ಕೆ ಏನೇನು ಬೇಕು ತೊಗೊಂತಂತಿ ಬಾ ಅಂತ ಹೇಳ್ರಿಕಿ. ಹಾಗಾಗಿ ಹ್ಞೂ ಅಂತಂದು ಜಲ್ದಿನ ರೆಡಿಗೆ ಒಂದು ಸ್ವಲ್ಪ ಚಹಾ ಕುಡ್ದು ಹೋಗನ್ರಿ. APMC ಅಕ್ಕಿ ಫೋನ್ ಹಚ್ಚಿಬಿಟ್ಟು ಹೋಗ್ತೀವ್ರಿ ಅಂದ್ರೆ ಅವರು ಬರ್ತಾರೆ. ಅಂದರೆ ಚಹಾ ಬಿಸಿಟ್ಟಿನಿ. ನಾವು APMC ಹೋಗ್ಬೇಕಂತ ಹೇಳಿದ್ರಲ್ರಿ, ಕ್ಯಾನ್ಸಲ್ ಆಗ್ತದೆ. ಯಾಕಂತ ಹೇಳಿದ್ರೆ ಅವ್ರ ಮನೆಯವರು ಡ್ಯೂಟಿ ಮುಗಿಸ್ಕೊಂಬರ ಮುಂದೆ ತೊಗೊಂಬರ್ತಾರೋ ಏನೋ ಅಥವಾ ಇಲ್ಲೇ ಹೋಗಿ ತೊಗೊಂಬರ್ತಾರೋ ಗೊತ್ತಿಲ್ಲ ರೀ. ನಾನು ಹೋಗ್ತೀನಿ ತಡಿ ಅಂತಂದು ಹೇಳಿದ್ರಂತೆ. ಹಾಗಾಗಿ ಮತ್ತು ಲಿಸ್ಟ್ ಮಾಡಿ ಕಳಿಸಿದ್ರಿ ಅದನ್ನು, ಏನೇನು ಬೇಕು ಏನೇನಿಲ್ಲ ಅಂತೇಳಿ ಎಲ್ಲ ಬರೆದು ಫೋಟೋ ಹೊಡೆದು ಕಳಿಸಿದಿರಿ ಅವ್ರಿಗೆ. ಅದಕ್ಕೆ ಅವ್ರ ಮನೆಯವ್ರಿಗೆ ತೋರಿಸ್ತಾ ಇದೆಲ್ಲ ಬೇಕು ನೋಡು ಅಂತೇಳಿ ಅಂದು ಆಯ್ತು ಅವ್ರ ಹಂಗಾರೆ ಹೋಗಿ ಬರ್ರಿ, ನಾವು ಚಾಚಿ ಕೆಲಸ ಐತಿ, ಸ್ವಲ್ಪ ಬಟ್ಟಿದು ಅದೆಲ್ಲ ಕೆಲಸದ ಈಗಿನ್ನ ಅಲ್ಲ. ಆಯ್ತಮ್ಮ ಅಂತೇಳಿ ಇನ್ನು ಇನ್ವಿಟೇಷನ್ ಅದು ಇದ್ರದ್ದು ರೀ ಮನೆ ಓಪ್ನಿಂಗಿಂದು ಇನ್ವಿಟೇಷನ್ ಏನಂತಾರಲ್ರಿ ಅವು ಕಾರ್ಡ್ ಮಾಡ್ಸ್ಯಾರವು, ಅವು ಕೊಡಕ್ಕೆ ಬರ್ಬೇಕಂತೈತಿ. ಆಯ್ತು ತಗೋ ಬಾ ಅಂತ ಹೇಳೀನಿ. ಈಗ ಸ್ವಲ್ಪ ಅಮ್ಮಗೆ ಚಹಾ ಕೊಡನ್ರಿ. ಅಮ್ಮ ಎದ್ದು ಗುಳಿಗೆ ತೊಳಕತ್ತಾರೇನ್ರಿ ಈಗ. ಆರಿಪ್ಪ ದೇವ್ರ ದೀಪ ಹಚ್ಚಕ್ಕೆ ಹೋದ ಹಚ್ತೀನಿ ತಡಿ ನಾನು ಅಂತಂದ್ರೆ ನಾನು ಹಂಗೆ ಹೋಗಕೈತೀರಿ ಮತ್ತು APMC ಆಕೆ ಎದ್ದು ದೇವ್ರ ದೀಪ ಹಚ್ಚಕತ್ಲ ಹಚ್ಚ ಹಚ್ಚುವ ಅಂತಂದು ಹೇಳಿದ್ರಿ ಈಕಿಗೆ. ಹಾಂ ಹಾಂ ಅಮ್ಮ ಹೋಗಾಕತ್ತೀರಿ APMCಗೆ. ಅವು ಏನೋ ಬೆಡ್ ಬಂದ್ವಂತ್ರಿ ಪಾಪ ಅವ್ರ ನೀರು ಅಂದ್ರೆ ಇದಕ್ಕೆ ಆ ಕಡೆ ಮತ್ತೆ ಇದನ್ನು ಕೊಡಕ್ಕೆ ಹೋಗೋದಿತ್ತು ರೀ ಅವರು ಕಾರ್ಡ್ ಕೊಡಾಕ್ರಿ. ಹಂಗೆ ಬರೋ ಮುಂದೆ ನಾ ತೊಗೊಂಬರ್ತೀನಿ ಅಂದ್ರಂತ್ರಿ. ಬೆಡ್ ಬಂದ್ವಂತ್ರಿ ಅಲ್ಲಿ ಹೊಸ ಮನೆ ಕಡೆ. ಹಂಗಾಗಿ ಫೋನ್ ಹಚ್ಚಿದ್ರಂತ, ಇಲ್ಲ ತಗೋ ನೀನು ಹೋಗ್ಬಿಡು ಹಂಗೆ ನಿಮ್ಮ ಚಾಚಿ ಕರ್ಕೊಂಡು ನಾನು ಹೋಗ್ತೀನಿ ಅಂತ ಹೋದ್ರಂತ್ರಿ ಅವರು. ಮತ್ತೆ ಫೋನ್ ಹಚ್ಚಿದ್ರು ನಸ್ರಿನ, ಇಲ್ಲಿ ಮುಂದಕ್ಕೆ ಬಾ ಚಾಚಿ ನಾ ಗಾಡಿ ತೊಗೊಂಬಂದೆ ಅಂದ್ಲ. ಆಯ್ತು ತಗೋರ್ವ ಅಂತ ಅಂದು ಇಲ್ಲಿ ಹೋಗೋಣ ರೋಡಿಗೆ ಬರ್ತಾಳ್ರಿ. ಹಗರ್ಕ ಪಾಯ್ ಪಾಯ್ ಅನ್ಕೊಂತ ಬರಾಕೈತೆ ರೀ. ನೂರ ಮದ್ ಬಂದಾರ ಇಲ್ಲಿ ಕರಿಯಾಕ ಮತ್ತೀಗ. ಅಂದ್ರೆ ಜುಮ್ಮರ್ ತೊಗೊಂಡ್ ಹೋಗ್ಬೇಕಂತ್ರಿ ಅಲ್ಲಿ ಮನೆ ಕಡೆ, ಜುಮ್ಮರ್ ಕೊಟ್ಟು ಹೋಗೋಣಂತ ಬಾರ್ವಾ ಅಂದ್ಲ ಆಕಿ. ನೀ ಕೆಲ್ಸಕ್ಕೆ ಹೋಗ್ಲಿಲ್ಲ?
ಇಲ್ಲ, ಹೋಗ್ಬೇಕು.
ಹೋಗ್ಬೇಕನ? ಹೋಗಲ್ಲ?
ಇಲ್ಲ, ಹೋಗ್ಬೇಕು.
ತಾಜ್ನಗರಕ್ಕೆ ಬಂದಿರಿ ನಾವು. ಸುಲ್ತಾನ ಓ ಶಿಲಾ ಹೊಂಟ ಹೋಗೋ, ಕಾಲೇಜ್ ಟೈಮ್ ಅದ. ತಮ್ಮನ ಏನು ತರಕ್ ಹೋಗಿದ್ದಿ? ಬಿಸ್ಕಿಟ್.
ಶಾಲಿಗೆ ಹೊಂಟನಲ್ಲ ಅದಕ್ಕೆ.
ನೀನ ಶಾಲಿಗೆ ಕಳ್ಸೋರ್ಗೆ ಮುಗೀತಲ್ಲ, ನಿಂದ ಯಾವ ಹೋಗೋದ? ಹೋಗಿಲ್ಲ ನಾಕಿ ಶಾಲಿಗೆ?
ಹೋಗಿಲ್ವಾ?
ಈಕೇನು ಬರ್ಬೇಕು ಮನಿಗೆ ಈ ಸಲ ಬಾ ಬಡಿಮಿ ಹೇಳಾಕ ಅಂತಂದು ಚಂಡಿಗೆ ಒಂದು ಗುದ್ದು ಕಳ್ಸ್ನಿ ಈ ಸಲ ಆಕಿಗೆ. ಮೊನ್ನೆ ಬೇಸ್ಕೊಂಬಂದಿನಿ ಈಕಿ ಸಂಬಂಧ.
ಆದ್ಮೇಲೆ ಒಂದ್ ಡಿಸೈಡ್ ಮಾಡಿ ಎಲ್ಲಾರು ಕೂಡ ಹಾಕ್ಬೇಕು ಅನ್ನೋದು.
ಹೌದನ? ಹ್ಞೂ, ಚಲೋ ಆತ್ ಬಿಡು.
ಅದಕ್ಕೆ ಸುಮ್ಮನೆ ಒಬ್ನೇ ಮಟ.
ಏನ್ ಮಾಡತ್ತೀರಿ ಅಪ್ಪ? ಏನ್ ಮಾಡತ್ತೀರಿ? ಮನೆ ಕೆಲಸ ಮಾಡಕತ್ತೀರ? ನಮ್ಮ ಅಪ್ಪನ ಜೋಡಿ ಜಗ ತೆಗೆದೈತ್ರಿ ನಾ ಈಗ ರೀ. ನೋಡ್ರಿ ಕೊಳ್ಳ ನೋಡ್ರಿ, ಕೋವೆ ತಗೊಂಡ್ ಹಾಕೊಂಡ್ರ. ನಾ ತಗೊಳ ಮುಂದೆ ಬ್ಯಾಡ ಅಂದ್ರ ನನಗ್ರಿ. ಏ ತಗೋಬೇಡ ಸಕಿನ, ಚಂದ ಕಾಣಂಗಿಲ್ಲ ಅವು, ಕೊಳ್ಳ ಗೆದ್ದು ಹೊಡೆಯಂಗಿಲ್ಲ ಅಂದಾರ್ರಿ. ಈಗ ಅಲ್ಲಿ ಹಾಕೊಂಡ್ ಕುತ್ಕೊಂಡ್ಬಿಟ್ಟಾರ್ರಿ. ಬ್ಯಾಡವ, ಅವೇನ್ ಬೇಡ. ಚಂದಾಗ್ಯಾವಪ್ಪ, ಚಂದಾಗ್ಯಾವ. ಕೋವೆ ಚಂದಾಗ್ಯಾವ, ತಗೊಳನ್ ಬಿಡ್ರಿ. ಏನ್ ಮಾಡಕತ್ತಾರ ಇವ್ರು? ಅಯ್ಯೋ, ಕ್ಯಾ ಕ್ಯಾ ಕರ ಅಂತ ಮರ ಅಮ್ಮ ಅವನ. ನಮ್ಮ ಅಮ್ಮ ನೋಡ್ರಿ ನೀರು ಹಿಡ್ಕೊಂಬೈತ್ರಿ ಪಾಪ. ಅವ್ರು ಎದ್ದಾರ, ನಮ್ಮ ಸೋನವ್ರು ಎದ್ದಾರ, ಈಗೀಗ ಎದ್ದಾರಿ ಅವ್ರನ್ನ. ನೋಡ್ರಿ ಕೆಲಸ ಹೆಂಗ್ ಮಾಡಕತ್ತಾರ್ರಿ ತಾಯಿ ಮಗಳು. ಹೌದಾ ಯವ್ವ, ಪಾಪ ಶಾನೆ ಭಾಳ ಐತಿ ಅದು ನೀರು.
ನೋಡಿದ್ರೆ ನಾವು ಕೆಲಸನ ಮಾಡಂಗಿಲ್ಲ ಅಂತೀರಿ.
ಅಯ್ಯ ಅಯ್ಯ, ಯಾವಾಗ ಹೇಳಿದ್ದೇವೆ ಇವ್ರಿಗೆ ಕೆಲಸ ಮಾಡಂಗಿಲ್ಲ ಅಂತ? ಅಂದ್ರ ನಾವು ಮಾಡೋ ಕೆಲಸ ಜಾಸ್ತಿ ಆಕೈತಿ ನಿಮ್ಮ ಮಕ್ಕಳದು.
ತಡಿ, ನಾನು ತಿಕ್ಕೊಂಡು ಇಲ್ಲೇ ಕೊಡಾತೀನಿ.
ಕೊಡು ಕೊಡು. ಇಲ್ಲಿ ಬಂದ್ರ ತಗೋರ ಹಿರಮ್ಮವ್ರು. ಹಿರಮ್ಮವ್ರು ಏನ್ ಮಾಡತ್ತೇನು ಪಾಪ. ಹಾ, ಇವಾಗ ಜುಮ್ಮರ್ ತಗೊಂಡು ಹಿಡ್ಕೊಂಡು ಹೋಗನ್ರಿ. ತಗೊಳನ್ ತಡಿ. ಇವಾಗ ಬಂದು ನೋಡ್ರಿ ನಸ್ರು ಮನೆಗೆ. ನಿನ್ನೆ ರಾತ್ರಿ ತೊಗೊಂಡಿದ್ವಲ್ರಿ ಇದನ್ನ. ಈಗ ನೋಡ್ರಿ ಬೆಳಿಗ್ಗೆ ಅದೇ ರೀ. ಇಲ್ಲಿ ನೋಡ್ರಿ ಮೇಕಪ್ ಸೆಟ್ ಇದು. ಅದೇ ರೀ, ನಿನ್ನೆ ನೈಟ್ ಬಂದಿದ್ದೆ, ಸ್ವಲ್ಪ ಭಾಳ ಮಬ್ಬಿತ್ತು. ಇವಾಗ ಜುಮ್ಮರ್ ತೊಗೊಂಬಂದಿವಿ ನೋಡ್ರಿ ಇದನ್ನ. ಇಲ್ಲಿ ಫಿಟ್ಟಿಂಗ್ ಮಾಡ್ಬೇಕ್ರಿ ಜುಮ್ಮರ್ ಇದನ್ನ. ಇಲ್ಲಿ ಟಿವಿ ಕುಂದಿರ್ತೈತ್ರಿ ಇದು. ಇದು ಕಿಚನ್ ಏನ್ರಿ, ನಿನ್ನೆ ತೊಗೊಂಡೋಗಿದ್ನ. ಇದು ಫ್ಲವರ್ ಐತಿ ಚಾಚಿ, ಅದು ಕಾಣಿಸೋದು ನಿಮ್ಗೆ ಅಂದ್ಲಲ್ರಿ, ಅದೇ ಹಿಂಗೈತೆ ನೋಡ್ರಿ. ಅಯ್ಯೋ, ಇದು ಏನೋ ನಿನ್ನೆ ಕುಂದಿರ್ಸ್ತಾರ ಅಂತ ಹೇಳಿದ್ಲಲ್ರಿ ಈಕಿ, ಕುಂದಿರ್ಸ್ಯಾರ ನೋಡ್ರಿ ಅದನ್ನ. ಇದು ಹೊರಗಡೆ ರೀ. ಪೆಟ್ರೋಲ್ ಖಾಲಿ ಆತ್ರಿ ಈಕಿ ಗಾಡಿ ಒಳಗೆ, ಹಂಗ ಪೆಟ್ರೋಲ್ ಹಾಕ್ಸ್ಕೊಂಬರಕ್ ಹೋದ್ರಿ. ನೋಡ್ರಿ, ಇವು ಈ ಥರ ಪ್ಯಾಕ್ ಮಾಡಿರ್ತಾರ್ರಿ ಇದನ್ನು.
ನಿಂದಿರ್ತೀನಿ, ರೊಕ್ಕ ಕೊಡಿಲ್ಲ, ನಾವು ಹೋಗಿ ಚೇಂಜ್ ಮಾಡ್ಕೊಂಡು ನಾವು ತೊಗೊಂಬರ್ತೇನೆ ಬೇಕಾಗಿದ್ದು.
ನಿನ್ನ ಅಂಗಡಿಗೆ ಹೋಗಿ ಬರೋದು ಮಾಡ್ಕೊಂಡು ಕರೆಂಟ್ ಕೊಡ್ತಾನೆ ನಾನು.
ಮತ್ತೆ ಹಿಂಗಾರ ಹೇಳ್ರಿ.
ಸರ, ಸೈದಲ್ಲ ಸರ, ಒಂದ್ 5 ನಿಮಿಷ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅವ್ರಿಗೆ ಸರ್. ಮ್ಯಾಲ ಹೋಗ್ಬಿಟ್ಟಾರ ಸರ್. ಅಲ್ಲ, ಅವ್ರು ಗಿಡ ಕಟ್ಟಾರೆ.
ಈಗ ಹೋಗಿ ಬರ ಸೈನ್ ಕಾಸು ಕೈ ಮುಗಿದ ನನಗೆ ನೀನು 6 ದಿನ ಕೈ.
ಕರಿಬೇಡಪ್ಪ ಅಂತ ಹೇಳಿ.
ಇಟ್ಟ ಬರ್ತಾನ್ರಿ ಈಗ.
ಏ ಸರ, ಅವ ಗ್ಯಾರಂಟಿ ಮನುಷ್ಯ ಅಲ್ರಿ ಇವ. ಇವೇನ್ ಅದಾನಲ್ರಿ ಇವ, ಇವನ್ ಮ್ಯಾಲ ಗ್ಯಾರಂಟಿ ಇಲ್ಲ ನಮಗ. ದೋಸ್ತ, ಕರೆಕ್ಟ್ ಇಡ್ಬೇಕಾ? ಅಲ್ಲ, ಇವ ಹೆಂಗೈತೆ?
ಹಾಲ ಫುಲ್ಲು ದೊಡ್ದ್ರಿ, ಇಲ್ಲಿಂದ ಹಿಡಿದು ಇಲ್ಲಿ ಮಟ ಹಾಲು ಫುಲ್ಲು ದೊಡ್ದೈತ್ರಿ ಹಾಲು.
बहुत.
ಈ ಹಾಲಿನೊಳಗೆ ಅದು ಜುಮ್ಮರ್ ಒಂದು ಹಾಕಿಬಿಟ್ನಿ ಅಂದ್ರೆ ಜಗ್ ಜಗ್ ಅಂತೈತ್ರಿ. ಬಂದ್ವಾ ಪೆಟ್ರೋಲ್ ಹಾಕ್ಸೊ ಬಂದ್ಯಾ?
ಇಲ್ಲ, ಅದನ್ನ ತೆಗೆದ ಕಾಸ ಕಟ್ ಮಾಡಿಸ್ತಾನ.
ಹಾಂ.
ಸರ, ಅದು ತಪ್ಪು. ಈ ತಪ್ಪು ಅಂದ್ರೆ ತಪ್ಪು ಕುಂದ್ರಬೇಕ್ರಿ ಅದ.
ಅಲ್ರಿ, ಅದ ರೀ ಮಾಡಬೇಕಂದ್ರೆ ಇದು ಒಂದೇ ಒಂದು ಬಿಟ್ಕೊಂಡೆ.
ಹಾಂ.
ಇದೈತೆ ಒಳಗೆ ಹಾಕೊಂಡ್ ಕಾಸು ರೀ, ಅದು ಕಷ್ಟ ಬಿಟ್ಬಿಡುದು. ಇಲ್ಲಿ ಕಟ್ ಮಾಡ್ತಾನೆ ಅವ್ರು ಸರ್, ಅದನ್ನ ಅವ್ನು ಅದಾನ ಕಟ್ ಮಾಡ್ತೀನಿ.
ನೋಡಿದ್ ಮದ ನೈಟ್ ಬಂದ್ವಿ, ಏನು ನಿಮ್ಗೆ ಕರೆಕ್ಟಾಗಿ ಕಂಡಿದ್ದಿಲ್ಲ ಅಂತೇಳಿ ಅಂದು ತೋರಿಸಿದ್ದೆ.
ಸರ.
ಹಾಂ, ಅದು ಚೆನ್ನಾಗೈತಲ್ಲ, ಅದು ಮಸ್ತ್ ಆಗೈತೆ ನೋಡಿ ಹಿಂದದು.
ಈ ಥರನೇ ಐತ್ರಿ ಅದ.
ಹ್ಞೂ,
ಬರ್ತೈತೆ ಅದು ಮಾಡ್ತಾರೆ.
ಚಂದಾಗೈತೆ.
ಅದು ಗಿಫ್ಟ್ ಬಂದೈತೆ ಜುಮ್ಮರ್.
ಗಿಫ್ಟ್ ಮಾಹಿತ್ಯಾ? ಹಾಂ ಹಾಂ, ಗೊತ್ತು.
ಯಾರು ಬಂದೈತೆ ಅಂತ ಹೇಳಿ ಲಾಸ್ಟಿಗೆ ಹೇಳ್ತೇನೆ.
ನನಗೂ ಗೊತ್ತು, ಆದ್ರೆ ನಾನು ಹೇಳಲ್ವಾ, ಇರಲಿ ಸಸ್ಪೆನ್ಸ್. ಹ್ಞೂ, ಫ್ಲವರ್ ಐತಿ ಚಾಚಿ, ಅದು ಕಾಣಕತ್ತಿದ್ದಿಲ್ಲ ರಾತ್ರಿ ಅಂತ ಹೇಳಿದೆಲ್ಲ, ಅದಕ್ಕೆ ತೋರಿಸಿದೆ ಇವಾಗ ಫ್ರೆಂಡ್ಸ್ಗೆ. ಹ್ಞೂ, ಅದು ಕುಂದ್ರಿಸಿದ್ರು ನೋಡಿ ಇವತ್ತು.
ಆದ ಈ ಥರ
ಹಾಂ,
ಇದೇ ಐತಿದು. ಇದು ಈ ಥರ ಹಿಂಗೆ ಮಾಡಿದ ಆನ್ ಮಾಡ್ಬೇಕ.
ಅಂದ್ರೆ ಒಗ್ಗರಣೆ ಪಗ್ಗರಣೆ ಏನಾರ ಕೊಟ್ರೆ ಅದು ಮ್ಯಾಗ ಹೋಗ್ಬಿಡ್ತೇನ.
ಹ್ಞೂ, ಚಲೋ ಏನ?
ಹಾಂ, ಚಲೋ ಬಿಡುವ. ಹಾಂ, ಮಸ್ತ್ ಸ್ವಲ್ಪ.
ಅದಕ್ಕೆ ಇನ್ನೂ ಬರ್ಬೇಕಾರೆ ಅಲ್ಲಿ ಒಂದು ಇದು ಬರ್ತೈತಿ.
ಹಾಂ, ಅಲ್ಲಿ ಹೊರಗೆ ಹೋಗಂಗನದ.
ಒಂದು ಇಷ್ಟು ದಪ್ಪ ಪೈಪ್ ಇರ್ತೈತೆ ಅದು.
ಓ ಹೋ ಹೋ, ಹೌದು ಬಿಡು.
ಐತಲ್ಲಿ.
ಮಾಡ್ಸಕ್ಕಲ್ಲಿ ಎಲ್ಲ ನೀಟ್ನೆಸ್ ಮಾಡಿಸ್ಬಿಟ್ರೆ ಮುಗುತ್ತೆ. ಹೊಳ್ಳ ಮಳ್ಳ ಅಂತ ಹೇಳಿದ್ರೆ ಇದು ಅನ್ಸಂಗಿಲ್ಲ, ಬಿಡಂಗಿಲ್ಲ. ಹ್ಞೂ, ಎಲ್ಲ ಕಪಾಟ್ ಗಿಪಾಟ್ ಎಲ್ಲ ಮ್ಯಾಲ ಇದ ರೀತಿ ಐತೆ ನಮ್ಮ.
ಇಲ್ರಿ.
ಇಲ್ಲನ?
ಹಾಂ, ಬಾಡಿಗೆದಾರ್ಗೆ ಬರೇ ಕೆಲಸ ಅದಾವ, ಹೋಗಿ ಬರ್ರಿ, ಅಲ್ಲಿ ಇದೈತಿ.
ಹಾಂ, ಹೋಗೋಣ ಬಾ, ಹೋಗೋಣ ಬಾ.
ಇಲ್ಲ, ನೀವು ಹೋಗ್ಬರ್ರಿ.
ನೀನು ಮಲ್ಯ?
ಇಲ್ಲ ತಗೋ, ನಾನು ಬರ್ತೇನೆ ಅಂತ ಅಂದ್ರೆ ಸ್ವಲ್ಪ ಜುಮ್ಮಾರ್ ಮಾಡ್ತೇನೆ, ಕೆಳಗೆ ಕೆಲಸ ಐತಿ.
ಹಾಂ, ಆಯ್ತು, ಹೋಗಿ ಬರ್ತೀನಿ ತಗೋಣ.
ಇದೇನು ನೋಡಿಲ್ಲ, ರೌಂಡಾಗಿ ಮಾಡಕ್ಕಂದ್ರೆ ಚೌಕಾಗಿ ಮಾಡ್ಸ್ಯಾರ.
ಕನ್ನಡಿನ?
ಹಾಂ.
ಹ್ಞೂ, ಇರ್ಲಿ ಬಿಡು, ಚಂದ ಐತಿ. ಮತ್ತೆ ಇರ್ತಾ ಇರ್ತಾ ಮತ್ತೆ ಮಾಡ್ಸ್ಕೊಳಕ್ಕೆ ಬರತ್ತವ ನಿಮ್ಗೆ. ನಮ್ಮ ಮನೆಗೆ ನೋಡ್ತೀನಿ ಎಷ್ಟು ಉದ್ದ ಐತಿ, ನಾವೇ ಉದ್ದ ಐತಿ, ಅಷ್ಟು ಉದ್ದ ಐತಿ ಕನ್ನಡಿ. ಆದ್ರೆ ಇಂಥ ಮನೆಗೆ ಚಂದ ಕಾಣಿಸ್ತಾವ.
ಹಾ, ತಳಗ ಹಾಕಿದ್ರೆ ಸಾಕ್ರದ ನೋಡಿಲ್ಲ ಅಣ್ಣವ್ರ.
ಈಗ ಅದಕ್ಕೆ ಏನ್ ಮಾಡ್ಬೇಕ್ರಿ?
ಆ ಕ್ಯಾನ್ಸಲ್ ಹಾಕತ್ರಿ ಅದ. ಈಗ ಕ್ಯಾನ್ಸಲ್.
ಚಾಚಿ ಹೋಗ್ಬೋ ನೀ ಮೇಲೆ, ನೀನು ಟೈಮ ಸಿಗಂಗಿಲ್ಲ ಬೆಳಿಗ್ಗೆ. ಇವತ್ತು ಟೈಮ್ ಸಿಕ್ಕೈತಿ APMCಗೆ, ಆಮೇಲೆ ನೋಡೋಣ ಅಂತ. ನೀವು ಹೋಗ್ಬೋ ಮೊದಲ, ಆಮ್ಯಾಲೆ ಹೋಗಿ ಹೋಗೋಣಕತ್ತಾಳ್ರಿ. ಹೋಗಿ ಬರಂತ ಮೇಲೆ. ಇದು ಲೈಟಿಂಗ್ಸ್ ಎಲ್ಲ ಹಾಕ್ಯಾರ, ಆದ್ರೆ ಇನ್ನೂ ಇದು ಕಲೆಕ್ಷನ್ ಕೊಟ್ಟಿಲ್ರಿ ಅದಕ್ಕೆ. ಎಲ್ಲ ನಿನ್ನೆನ ಹಾಕೋಗ್ಯಾರ್ರಿ. ಆಮೇಲೆ ಕಡೆ ನೋಡ್ರಿ ಇಲ್ಲಿ ಇದು ಪೆಂಡಲ್ ಹಾಕಾಕ್ರಿ, ಶಾಮಿಯಾನ ಅಂತಾರಲ್ರಿ, ಅದೆಲ್ಲ ಹಾಕಾಕ ನೋಡ್ರಿ. ಎಲ್ಲ ರೆಡಿ ಆಗೈತ್ರಿ. ಇದು ಒಂದು ಮನೆ ರೀ ಇದು, ಅಂದ್ರೆ ಎರಡು ಮನೆ ಮಾಡ್ಯಾರ, ಆ ಕಡೆ ಒಂದು ಇಲ್ಲೊಂದ್ರಿ. ಇದು ಹಾಲ್ ರೀ, ಇದು ನೋಡ್ರಿ, ಇದು ಹಾಲ್ ರೀ. ಇದು ಬೆಡ್ರೂಮು. ಅಯ್ಯೋ, ಬೆಡ್ರೂಮ್ ನೋಡ್ರಿ ಎಷ್ಟು ದೊಡ್ಡೈತಿ. ಹಾಂ, ಈ ಥರ ಮಾಡ್ಯಾರ. ನಾನು ಇಲ್ಲಿನೂ ಮಾಡ್ಸಿರ್ಬೇಕೇನೋ ಅಂತ ಮಾಡಿದ್ದೆ, ಮಾಡಿಸಿಲ್ಲ ನೋಡ್ರಿ. ಈ ಥರ ಮಾಡ್ಯಾರಿ. ಆಮೇಲೆ ಕಡೆ ಕಿಟಕಿ.
ಅದು ಟಾಯ್ಲೆಟ್ ರೂಮು, ಬಾತ್ರೂಮ್ ಎಲ್ಲ ರೀ. ಆಮೇಲೆ ಕಡೆ ಕಿಚನ್ ರೀ ಇದು. ಸಿಂಕ್ ಅದೆಲ್ಲ ಎಷ್ಟು ಚೆನ್ನಾಗೈತೆ ನೋಡ್ರಿಪ್ಪ ಮನೆ. ಹಸ್ತ್ ಹೊಟ್ಟೆ ತುಂಬ್ತೈತೆ ಅಂತಾರಲ್ರಿ, ಹಂಗೆ ಹೊಟ್ಟೆ ತುಂಬ್ದಂಗೆ ಹಾಕತೈತಿ ನಮಗಂತೂ ನೋಡ್ರಿ. ಇದು ಕಿಚನ್ ರೂಮು. ಕಿಚನ್ ರೂಮು ಅಷ್ಟೇನು ಸಣ್ಣದಿಲ್ಲ ರೀ, ದೊಡ್ಡದನಾಗೈತೆ ಅದು. ಮಸ್ತ್. ಇದೊಂದು ಕಿಟಕಿ ಕುಂತೈತ್ರಿ ಇಲ್ಲಿ. ಇದು ಹಾಲ್ ರೀ. ಇದು ಬೆಡ್ರೂಮು, ಇದು ಕಿಚನ್ ರೂಮ್. ಓಹೋ, ಬೆಡ್ರೂಮ್ ಈ ಕಡೆ ಬಂದೈತ್ರಿ ಅದು. ನೋಡ್ರಿ, ಅಲ್ಲೇ ಒಂದು ಇದು ಆಗೈತ್ರಿ ಈಗ. ಒಂದು ಆಂಗಲ್ಗೆ ಬಾಡಿಗೆ ಕೊಟ್ಬಿಟ್ಟಾರ ಈಗ. ಇದು ಹೊರಗೆಲ್ಲ ಬಾಲ್ಕನಿ ರೀ. ಆಮೇಲೆ ಕಡೆ ಲಾಸ್ಟ್ ಮತ್ತೊಂದು ಕಟ್ಟ್ಯಾರಿ. ನಾನು ಆವಾಗನ ಹೇಳಿದ್ರೆ ಲಾಸ್ಟ್ ಟೈಮ್ ನಸ್ರಿನ, ಇಲ್ಲಿ ಇನ್ನೂ ಕುಂದಿರ್ತವೆ ರೂಮು ಅಂತೇಳಿ ಅಂದು, ಇನ್ನೂ ಎರಡು ಮನೆ ಆಗಂಗದವು ಅಂತೇಳಿ ಅಂದು. ನೋಡ್ರಿ ಇಲ್ಲಿ ಎಷ್ಟು ಜಾಗ ಐತೆ ಅಂತ ಹೇಳಿದ್ರೆ ಇನ್ನೂ ಎರಡು ಮನೆ ಆರಾಮ್ ಕುಂದಿರ್ತಾವ್ರಿ. ಇಲ್ಲ ಒಂದಂತೂ ದೊಡ್ಡದು ಕುಂದಿರ್ತೈತ್ರಿ ಇಲ್ಲಿ. ಅಷ್ಟು ಜಾಗ ಬಿಟ್ಟಾರಿ ಅವ್ರು ಇಲ್ಲಿ ಮ್ಯಾಲೆ ಲಾಸ್ಟ್ ಎಷ್ಟು ಜಾಗ ಬಿಟ್ಟಾರ ನೋಡ್ರಿ ಅವ್ರು. ಒಂದೇ ಒಂದು ಇದನ್ನು ಕಟ್ಟ್ಯಾರ ಅವ್ರು, ಸಿಂಗಲ್ ಬೆಡ್ರೂಮಿಂದನ್ರಿ. ಇದು ಬೆಡ್ರೂಮ್ ರೀ. ಆಮೇಲೆ ಕಡೆ ಇದು ಟಾಯ್ಲೆಟ್ ರೂಮು, ಇದು ಕಿಚನ್ ರೂಮು. ಸಣ್ಣದಾಗೈತ್ರಿ ಅದು ಕಿಚನ್ ರೂಮ್ನ. ಇನ್ನೊಂದು ಸ್ವಲ್ಪ ಜಾಗ ತೊಗೊಂಡು ಕಟ್ಟಿಬಿಟ್ಟಿದ್ರೆ ಆಗ್ಬಿಡ್ತೈತ್ರಿ. ಇಲ್ಲೆಲ್ಲ ಇವು ಬಾಂಡೆ ಗಿಂಡೆ ಎಲ್ಲ ಮ್ಯಾಲೆ ಇಡುವಂಗೆ ಸೆಲ್ಫ್ ಮಾಡ್ಸ್ಯಾರಿ. ರೀ. ಇನ್ನೊಂದು ಚೂರು ಮುಂದಕ್ಕೆ ತನ ತೊಗೊಂಡ್ಬಿಟ್ಟಿದ್ರೆ ಇನ್ನೂ ಇದಾರ ದೊಡ್ಡದು ಕುಂತ್ಬಿಡ್ತಿತ್ತು. ಇಲ್ಲ ಬಿಡು ಚಾಚಿ, ಕಟ್ಬಿಟ್ಟಿವಿ ಆಗಲ್ಲಿಗೆ. ಮತ್ತೊಂದು ದುಡ್ಡಿಗೆ ಜಮಾ ಆದಾಗ ನೋಡೋಣ, ಅದು ಮತ್ತೊಂದು ಕಟ್ಸಾಕೆ ಬರ್ತೈತಿ ಅಂತಂದು ಹೇಳಿ ಇದು ಮಾಡಿಲ್ಲ ಈಕಿ. ನೋಡ್ರಿ, ಲೈಟ್ಸ್ ಹಿಂಗೆಲ್ಲ ಹಾಕ್ಯಾರ ಲೈಟ್. ಹೌದೇನ್ರಿ? ಇಲ್ಲಿನೂ ಒಂದು ರೂಮಿನ ಮನೆ ಆಕೈತ್ರಿ ಈ ಕಡೆನ, ಇಲ್ಲಿನ. ಆಮೇಲೆ ಕಡೆ ಇಲ್ಲಿ ಎಷ್ಟು ಜಾಗ ಹೊರಗಡೆ. ಮ್ಯಾಗಿಂದನ ಭಾಳ ದೊಡ್ಡದಾಗೈತೆ ನಂಗೆ ಅನ್ಸಾಕೈತ್ರಿ ನನಗೆ ರೀ ಜಾಗ. ಇದು ದೊಡ್ಡ ಮನೆ ಕುಂದಿರ್ತೈತೇನ್ರಿಪ್ಪ ಇಲ್ಲಿ ಒಂದ ಒಂದು ಕಟ್ಟಿದ್ರು. ಸೈಲೆಂಟ್ ಏರಿಯಾ ಅಂತಾರಲ್ರಿ, ಆ ಏರಿಯಾ ರೀ ಇದು. ಭಾಳ ಮನೆಗಳು ಆಗಿಲ್ಲ ರೀ ಇಲ್ಲಿನು. ಈ ಸೈಡ್ ಆಗ್ಯಾವ್ರಿ ಅಷ್ಟ ಒಂದೊಂದು. ಈ ಸೈಡ್ ಅಂತೂ ಇಲ್ಲ ಇಲ್ಲ ರೀ ಇನ್ನು. ಹೊಲನ ಅದಾವ್ರಿ ಇನ್ನು. ಹ್ಞೂ. ಮಾತಾಡಂಗಿಲ್ಲ ಏನಿಲ್ವ ಅವ್ರು? ಮಾತಾಡಂಗಿಲ್ಲ ಏನಿಲ್ಲ ಅವ್ರು?
ಏ, ನಾವು ಫೇಮಸ್ ಆಗೋದಿಲ್ರಿ.
ಹಾಂ, ನೋಡಲ್ಲ ಹೋದೇನ?
ಅಲ್ರಿ, ಇವ್ರ ನೋಡ್ರಿ ಎಲೆಕ್ಟ್ರಿಕ್ ಎಲ್ಲ ಮಾಡಿದ್ದ.
ಹೌದನ? ಹಾಂ, ಚಲೋ ಆತ್ ಬಿಡುವ.
ಪೂರಾ ಎಲೆಕ್ಟ್ರಿಕ್ ನೋಡಿ, ಜುಮ್ಮಾರ ಹೆಂಗ್ ಕುತ್ಕೋತಾರ ಅವ್ರ.
1 ರೂಪಾಯಿ ತಗೊಳತೈತಿ ನೋಡಿ ನಮ್ಮ ಕಡೆ.
1 ರೂಪಾಯಿ ತೊಳಕತ್ತಿಲ್ಲ.
ಓಪನಿಂಗ್ ಗಿಫ್ಟ್ ಅದು ನಿನ್ ಕಡೆಯಿಂದ ಅಂತಂದಾರ ಮಾಮು, ನಮ್ಮ ಮಾಮು ಅವ್ರ.
ಹೌದನ? ಹಾಂ.
ನೋಡ್, ಹೋಗೇ ಬಿಟ್ರು ನೋಡು.
ಕೊಂತ ಅದನ್ನ
ಎಲ್ಲ ತಂದೈತೆ, ಬರ್ರಿ ತೋರ್ಸ ದುಡ್ಡಿಗೆ ಪಟ್ಟ.
ಸರಿನಾ? ಈಗ 1001 ರೂಪಾಯಿ ಒಂದು ತೆಂಗಿನಕಾಯಿ, ಅದ್ರ ಅದೊಂದು ಬಾಳೆಹಣ್ಣು ಅಲ್ಲಿ ಇಟ್ಟು.
ಇದ್ರ ಕುಂದರ್ಸ್ಬೇಕಂದ್ರ.
ಹ್ಞೂ, ಇಟ್ಟು ಇದು ಮಾಡ್ರಿ ಅದ.
ಫಸ್ಟ್ ತನ್ವೀರ್ ತಲಿ ಹೊಡಿಬೇಕದನ್ನ.
ತನ್ವೀರ್ ಪಾಪ ಮಾಡಾತ ಕೆಲಸ ಬೇಕ, ನಿಮ್ಮ ಮಾಮೂನ್ ತಲೆ ಹೊಡ್ಕೊ ನೀನು.
ಏ, ನಮ್ಮ ಮುಂದೆ ಹಾಕೋದೇನ್ರಿ ಮೇನ್ ಅವ್ರ.
ಹಾಂ ಹಾಂ
ಈ ಕ್ಯಾರೆ ಚಕ್ಕರ್ದಕ್ಕ.
ಚಂದ ಐತಲ್ಲ ನಸ್ರಿನ?
ಚಂದ ಐತಿ.
ಇದು ದರ್ಗಾದಾಗನ ಅಂತದ್ ಹಾಕ್ಯಾರ ನೋಡು, ದರ್ಗಾದೊಳಗ ಅಂತದ್ ಹಾಕ್ಯಾರ.
ಹಾ? ಏ, ಪೂರ ಜುಮ್ಮರಿಂದ ಎದ್ರೊಳಗೆ ಎಲ್ಲ ಇವ ಅದಾವು.
ಪೂರಾ ಇದನ್ನ ಇದು ಫಾಲ್ತು ಐಟಮ್
ಮತ್ತೆ ಅವ ಇರ್ತಾವ ಜಿಮ್ಮರೊಳಗ.
ಇನ್ನು ಸೈಲೆಂಟ್ ಆಗಿದ್ದಿದ್ದು ಇದು ಮಾಡ್ಬೇಕಂದ್ರ
ಐತಲ್ರಿ, ಇದು ಇಲ್ಲಿ ಬರ್ರಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಪೂರಾ ಎಂಟೈರ್ ಇದು ನಿಮ್ದು ಅದು ಟೆಂಪ್ರರಿ ಶೆಡ್
ಹ್ಞೂ
ಕಾಡ್ಸ್ಕೊಡ ತನ್ವೀರ್ ಕ್ಯಾ ಏನೈತೆ?
ಐತಲ್ಲ, ಅಲ್ಲಿ ಎಲ್ಲ ಹಾಕಿ.
ಏ, ಕ್ಯಾ ನಕ್ಕು ಬಿಡ್ರಿ.
ಈ ಕಡೆ ಬಾಮ್ಮ.
ಎಲ್ಲಿ ಸಾಕು?
ಹಾಂ ಹಾಂ ಈ ಥರ ಕಲರ್ ಕಲರ್ ನಮ್ಮ ಅದು ಈಗ.
ಹಾಂ, ಎಲ್ಲ ಕಲರ್ ಕಲರ್ ರೀ.
ಹಾಂ, ಚಲೋ ಬಿಡ್ರಿಪ್ಪ.
ಹಾಡನ್ನು ಹಾಡ್ತಾವ್ರ ಅವು.
ಮಿಡ್ಲಿನ ಹತ್ತತ್ತಲ್ಲ ಇಡ್ಲೆ.
ಕಮೋಡ್ ಬಟ್ಟಂಗೆ, ಮೋಟರ್ ಬಟ್ಟಂಗೆ, ಗಾಡಿ ಲೈಟ್ಲಿಂಗ್
ಅಂದ್ರೆ ಒಳ್ಳೆ ಲೈಟ್ ಅದಾವಲ್ಲ.
ಹಾಂ,
ಯಾಕ ಕಟಮ್ ಕರ್ಬಿಟ್ಟು
ಸೂಪರ್ ಆತ್ ಬಿಡುವ. ನೋಡು, ಮನ್ಸಿ ಬಂತನ್ಮ,
ಇವ್ರ
ಇಲ್ಲ, ಮನ್ಸಿಗೆ ಬಂದಿಲ್ಲ. ರೇಟ್ ಕೇಳ್ತಾರ, ರೇಟ್ ಕೇಳ್ತಾರ ಅವ್ರು ಮತ್ತ.
ಮನ್ಸಿ ಬಂತ ನಿಮ್ಮ ಮಾಮ ಹೇಳ್ತಾರ ರೇಟ್ ಏನು ಅಂತಂದ. ನಸ್ರಿನ, ಇದು ಒಂದು ಇವಾಗ ಕಡಿಮೆ ಇತ್ತು ನಮ್ಮ ಹಾಲಿಗೆ.
ಹ್ಮ್
ಈಗ ಇದು ಅಷ್ಟು ಕಂಪ್ಲೀಟ್ ಆತ.
ಹ್ಮ್ ಹಾಂ ರೀ, ಸೊಕೇಶದ ಇದ್ರದ್ದು ಐತೆ ಲೈಟಿಂಗ್.
ಆಮ್ಯಾಗ ಕಡೆ ಅಲ್ಲೊಂದು ಲೈಟ್ ಕುಂದಿರ್ತೈತಲ್ಲ. ಅದ್ರ 26 ತಾರೀಕು ನಮ್ಮ ಎಲ್ಲ ಕಂಪ್ಲೀಟ್ ಆಗುತ್ತೇನ, ಅವ ಮತ್ತೆ ಫುಲ್ಲು ಜೋರು.
ಹ್ಞೂ, ನಾಳೆ ಸ್ವಲ್ಪ ಇದೈತೆ, ನಾಳೆ ದೇವ್ರದ್ದು ಕಾರ್ಯಕ್ರಮ ಐತೆ.
ಎಷ್ಟು ಖುಷಿ ಕೊಡಕೈತದ ಅಂಕರ ಐತಿ. ಹಾ, ಹೇಳಿದ್ ಬೆಳಿಗ್ಗೆ ನಾನು ನನ್ನ ಫ್ರೆಂಡ್ಸಿಗೆಲ್ಲ, ನಾಳೆ ಇದು ಗ್ಯಾರಿ ಮಾಡ್ತಾಳ್ರಿ, ಕುರಾನ್ ಖಾನಿ ಮಾಡಿಸ್ತಾಳ್ರಿ, ಅದೆಲ್ಲ ಮಾಡ್ಸಿದ್ಮೇಲೆ ಓಪನಿಂಗ್ ದೇವ್ರದ್ ಮಾಡ್ಬೇಕಲ್ಲ ಮೊದಲ, ದೇವ್ರದ್ ಮಾಡಿದ್ಮೇಲೆ ಓಪನಿಂಗ್ ರೀ.
ಹ್ಞೂ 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 ಹ್ಞೂ
ನಾಳೆ ಐತ್ರಿ ಅದೆಲ್ಲ. ನಾಳೆ ವಿಡಿಯೋ ಅಂತೂ ಮಿಸ್ ಮಾಡಾಕ ಹೋಗ್ಬೇಡ್ರಿ. ನಮ್ಮ ಫ್ಯಾಮಿಲಿ ನೀವೆಲ್ಲರೂ ಎಷ್ಟು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಒಬ್ಬೊಬ್ರು ಕಮೆಂಟ್ನ ಹೇಳ್ಕೊಡ್ತವ್ರಿ ನಮ್ಗೆ. ನಾವು APMC ಹೋಗಕತ್ತೀವಿ ನೋಡ್ರಿ. ಇಲ್ಲಿ APMC ಬಂದಿರಿ ನಾವು. ಕೊತ್ತಿಂಬ್ರ, ಆಮೇಲೆ ಕಡೆ ಮೆಂತೆ ಅದೆಲ್ಲ ತೊಗೊಂಡ್ವಿ. ಟೊಮೆಟೊ ಹಣ್ಣು, ಬದ್ನಿಕಾಯಿ ತೊಗೋಬೇಕು. ಒಂದೊಂದು ಕೆಜಿ ಅಷ್ಟು ತೊಗೊಂಡು ನಿಮ್ಮ ನಾಳೆಗೆ ಅಷ್ಟ ಅಲ್ಲ, ನಮ್ಗೆ ಅಷ್ಟ ಅಂತಂದ್ರೆ ರಗಡಾಕತಿ.
ತಗೊಂತೀರನ ಅನ್ನದೇನಿ
ಹಾಂ, ಬ್ಯಾಡ ನಡಿ, ನಮ್ಮ ಮನೆ ಕಡೆ ಜಗ್ಗಿ ಐತಿ.
ಎಲ್ಲ.
ಇಲ್ಲಿ ಬಂದ್ವಿ ಅಂತ ಹೇಳಿದ್ರೆ ನಮಗೆ ಭಯ ಏನ್ರ ಒಟ್ಟು ಒಂದು ಏನಾರ ಕಳ್ಸೇ ಬಿಡ್ತಾರೆ. ಈಗ ಸ್ವೀಟ್ ಕಾರ್ನ್ ಕೊಟ್ರೆ ನಮ್ಗೆ ಹುಡುಗರು ಜಗ್ಗ ತಗೋರಿ, ಮನ್ಯಾಗ ತೊಗೊಂಡ್ ಹೋಗ್ರಿ ಅಂತ ಅಂದ್ ನಮ್ಮ ಚೀಲನ ತುಂಬ್ತ್ರಿ ಸ್ವೀಟ್ ಕಾರ್ನ್. ಏ, ಅದು ಎಷ್ಟು ನೋಡಿ ಕೇಳಮ್ಮ, ಅವ್ರು ಹಂಗ ಕೊಡ್ತಿರ್ತಾರ ದುಡ್ಡು ಕೇಳ.
ಇದನ್ನ ತಗೊಂತೀರಿ?
ಒಂದರ ಎರಡರ ತಗೋ ಸಾಕು, ಒಂದ ತೊಗೊಂಬಿಡು, ಒಂದರ ಎರಡು ಸಾಕು. ಇತ್ತು ಮನಿಯೊಳಗೆ, ನಮ್ಮ ಮನಿಯೊಳಗೆ ಹಂಗ ಕುರಾನ್ ಖಾನಿ ಗ್ಯಾರ್ವಿ ಮಾಡಕೈತ್ರಿ ನಾಳೆ.
ಏನಪ್ಪ?
Sweet corn.
ಇದೇನ್ ಮಾಡೋರ?
ಹಾಕಿದ್ ನೋಡ್ರಿ ಒಂದು ಬೇಡ ಅಂತ್ರಿ, ಒಂದು ನೀವು ಮಾರ್ಬೇಕಂತ್ರಿ ಸ್ವೀಟ್ ಕಾರ್ನ್ ಕೊಡ್ಬೇಕಂತ ಆಕಿಗೆ. ಈಗ ಟೊಮೆಟೊ ಒಂದು ಆಮೇಲೆ ಕಡೆ ಆಲೂಗಡ್ಡೆ ಒಂದು ತೊಗೊಂಡು ಹೋಗ್ಬೇಕ್ರಿ. ಕೇಳ ಮೇಲೆ ಟೊಮೆಟೊ ಹೆಂಗದವ? ಇಲ್ಲಿ ಟೊಮೆಟೊ ಹಣ್ಣು ತಗೋಕತ್ರಿಪ್ಪ. ಇಲ್ಲೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಆಗ್ಯಾರಿಪ್ಪ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಕರೆಯದರಿ. ಹಾಂ ಹೇಳ್ರಿ ಭಯ. arshiyanadaf ರೀ, arshiyanadaf. ಏನು ಹೆಸ್ರು? ಕರ್ಬೇ ಬೇಕನಮ್ಮ? ಕರ್ಬೇ ಬೇಕನ? ಬೇಕು ಮತ್ತೆ ಕರ್ಬೇ ಐತನ ಮನ್ಯಾಗ ಇತ್ತಂದ್ರೆ ಬೇಡ. भी बताया क्या तुम्हारे घर वाले का आज? आज फजर है, 8 बजे छोड़े देता वीडियो। हाँ भी देखना था कि नहीं, तुम्हें आए थे उसमें। हाँ, रहने दिला जाको बताओ। हाँ, बताओ। <laughs> ಕಬ್ಬತ್ತ ಕಬ್ಬತ್ತ ಅಂತಾರವ ಇವ ಎಲ್ಲಾರು. ಅಲ್ಲೊಬ್ರು ನಿಂತ್ಕೊಂಡ್ ಕಬ್ಬತ್ತ ಕಬ್ಬತ್ತ ಅಂತ ಹಿಂದೊಬ್ರು. ಎಲ್ಲಿ ಬಾ देखो, सपोर्ट करो। हाँ जी, बहुत जने सपोर्ट कर रहे हैं, ऐसा तरह सपोर्ट तुम्हारा।
ಬೇಟೋ ಜಿ, ಬೇಟೋ.
हाँ ಚಲೋ ಚಲೋ. ಕೊತ್ತಂಬರಿ ಹಂಗ ಕೊಟ್ರು ಬೇಡ ಅಂತ ಹೇಳಿದ್ರು ಅವ್ರ ನಸ್ರನ. ಸಬ್ ಜನ ಕಬಿ ಲೇ ಲೇ.
ಆತಲೋ ಜಿ ಮೇ ನಿಂಬೆಹಣ್ಣ್ರಿ.
ನಿಂಬೆ ಹಣ್ಣು ತಗೊಳ್ಳೋಣ.
ನಿಂಬೆಹಣ್ಣು ಮತ್ತೆ
ಇಲ್ಲಿ ನೋಡ್ರಿ, ನಿಂಬೆ ಹಣ್ಣು ತೊಗೊಂಡಿವ್ರಿ, ಆಲೂಗಡ್ಡೆ ತೊಗೊಂಡಿವ್ರಿ, ಆಮೇಲೆ ಕಡೆ ತೆಂಗಿನಕಾಯಿ ತೊಗೊಂಡಿವಿ. ಇಲ್ಲಿ ಎಲಿ ಬೇಕ್ರಿ, ಬೀಡ ತುಂಬಾಕ ಗ್ಯಾರಿ ಮಾಡ್ತಾರಲ್ರಿ, ಬೀಡ ತುಂಬಾಕ ಎಲಿ ಬೇಕು, ಎಲಿ ತೊಳಕತ್ತೀವಿ. ಅಡಿಕೆ ಅದೆಲ್ಲ ರೇಷನ್ ಹಾಕಿಸ್ಬೇಕೀಗ. ಇದು ಎಲ್ಲಿ ತೊಗೊಂಡು ಹೋಗೋಣ್ರಿ ಮೊದಲು. ನಮ್ಮ ಹೆಸ್ರಲ್ಲಿ ರೇಷನ್ ಇಲ್ಲೇ ತೊಗೊಂತಾರೆ, ಹಂಗಾಗಿ ಈಗ ನಾಳೆ ಗ್ಯಾರಿ ಇದನ್ನ ಇಲ್ಲೇ ತೊಗೊಳಕ ಬಂದ್ರಿಕಿ. ಇಲ್ಲಿ ನೋಡ್ರಿಪ್ಪ, ಎಲ್ಲ ರೇಷನ್ ಅದೆಲ್ಲ ತೊಗೊಂಡು ಹೂ ತೊಗೊಂಡಿವ್ರಿ ಇಲ್ಲಿ. ಮತ್ತು ಗ್ಯಾರಿ ಐತಂದು ಹೂ ಬೇಕಾರಿ ನಮ್ಮ ಮನೆಯೊಳಗೆ ದೇವ್ರ ಹಾಕತೈತಿಪ್ಪ ಅಂತ ಹೇಳಿದ್ರೆ ಗುಲಾಬಿ ಹೂ, ಆಮೇಲೆ ಕಡೆ ಸೇವಂತಿಗೆ ಹೂ ತೊಗೊಂಡ್ವಿ. ಕಟ್ಟವ್ರಿ ಮಲ್ಲಿಗೆ ಹೂ ತೊಗೋಬೇಕು ಗುಚ್ಚ ಅಂತ ಬಂದ್ವಿ, ಇಲ್ಲ ಅವು ಖಾಲಿಯಾಗ್ಯಾವ. ನಮ್ಮ ಟೈಮ್ಗೆ ನಿಲ್ಬೇಕಲ್ಲ ಅವು.
ಮತ್ತೆ ಎಲ್ಲರೂ ಬೆಳಗ್ಗೆ 6ಕ್ಕೆ ಬಂದಿರ್ತಾರೆ, ನೀನು 12 ಗಂಟೆ ಬಂದ್ರೆ
ಹಾಂ ಬಂದಿರ್ತಾರ. ಎಲ್ಲಿ ಈಗೆಲ್ಲ ತೊಗೊಂಬಂದ್ವಿ. ಆರೀಪ ಅವ್ರ ದಾದಿ ಎಲ್ಲರೂ ಕೂಡ ಬಂದಾರ ಈಗ ಇಲ್ಲಿ. ಹಾಂ ತೊಗೊಂಡ್ರಿ ಒಳಗೆ ನೀವು ಇನ್ನೊಂದು ಏನೋ ಐಟಮ್ ಐತೆ ಅಂತ ತೊಗೊಂಬರ್ತೀವಿ ನಾವು ಹೋಗಿ.
ಹಾಕ್ತಾರೆ.
ಈಕೆ ಏನೋ ತೊಗೊಂಬರನ್ ಬಾರ್ರಿ ಅಂತ ಹೇಳಿ ಕರ್ಕೊಂಬಂದು ಹೋಟೆಲಿಗೆ ಕರ್ಕೊಂಬಂದಾಳ್ರಿ ಈಕಿ. ಆಕಿ ಪೂರಿ ತೊಗೊಂಡಾಳ್ರಿ, ನನ್ನ ದೋಸೆ ತೊಗೊಂಡಿದ್ದು ನಾನು. ಮತ್ತು ನನಗೊಂದು ಪೂರಿ ಬೇಡ ಮತ್ತೆ ತೊಗೊಂಡಿದ್ದು ನಿನ್ನ ಪೂರಿ ನೀ ತೊಗೊಂಬಿಡು, ನಾ ಪೂರಿ ಒಲ್ಲೆ ಅಂತನ ದೋಸೆ ತೊಗೊಂಡಿದ್ದು ನಾನು.
ಪುರಿ ಚಲೋ ಆಗ್ಯಾವ ಜಿ, ಪುರಿ ಚಲೋ ಆಗ್ಯಾವ, ಮಾಡ್ದವ್ರಲ್ಲ
ಅಣ್ಣಾರನ ನಮಸ್ಕಾರ ರೀ. arshiyanadaf ರೀ ನಮ್ಮದು ಚಾನಲ್ ಹೆಸರು, arshiyanadaf ರೀ.
ಅರ್ಶಿನ.
ಹ್ಞೂ ಹಾಂ ರೀ.
ಸಬ್ಸ್ಕ್ರೈಬರ್ ಮಾಡ್ರಿ ಅವ್ರಿಗೆ.
ಹ್ಞೂ ಏನು ಹೆಸರು ಹೊಡಿತಾ ಅಂತ ಕೊಡೋಕೆ ಲೈಟ್ ಹಚ್ಚಿದ್ದ ಇಟ್ಟಾರಲ್ಲ ಇದನ್ನ.
ಬೇಬಿ ಜುಮ್ಮರ್ ಕೇಳಮ್ಮ.
ನಮ್ಮಮ್ಮ ಹೂ ಕಟ್ಟಕತ್ತಾರೆ ಅಮ್ಮ.
ಜುಮರ್ ಮಸ್ತ್ है, ಮಸ್ತ್ है ಜುಮರ್.
ಎಲ್ಲ ಡಬ್ರಿ ಗಿಬ್ರಿ ತೊಗೊಂಬಂದ್ಬಿಟ್ರೆ ನಮ್ಮ ಈಗ ಮನ್ಯಾಗಿಂತ ತಾಟ ಅದೆಲ್ಲ.
ಡಬ್ರಿ ಗಿಬ್ರಿ ಎಲ್ಲ ತಗೊಂಡ್ ನಾವು ಓಪನಿಂಗ್ ಬಂದು ಬಿಟ್ವಿ ಈಗ.
ಓಪನಿಂಗ್ ಬಂದ್ಬಿಟ್ರಿ ಈಗ ಅವ್ರು.
ಹಾ, ಬಂದ್ ಬಿಟ್ವಿ.
15 ದಿನ ಮುಂಚೆನೆ ಬಂದಿರಲ್ಲ ಯವ್ವ.
ಹಾಂ, ಮತ್ತೇನು ಮಾಡ್ತಿದ್ದೀನಿ ಈಗ?
ಖರೆ ತಲಾಯಿಂದನ
ಮತ್ತ ನಮ್ಗೆ ಹೇಳೋದೊಂದ
ಹೋಗ ಹೇಳೋದೊಂದ.
ಹೇಳೋದೊಂದ ಇಲ್ಲ
ಹೇಳೋದೊಂದ ಸಂಧಿ.
ಮತ್ತು ನೀ ಮನಸ್ಸನ್ನು ಮಾಡ್ಕೊಳ್ಳೋದಿಲ್ಲ, ಇದ್ದು ಜಲ್ದಿ ಬಂದಿಲ್ಲಲ್ಲ ಅಂತ ಹೇಳಂದು.
ಇಂಥವ್ರೆ. ಹೌದು ಚಾಚಿ, ಹಿಂಗ ಇಲ್ಲ ಚಾಚಿ,
ಹಾ,
ಹಾಂ
ಅದಕ್ಕೆ ಅನ್ನೋದು ಮತ್ತು ಫ್ಯಾಮಿಲಿ ಅಂದ್ರೆ ಇದು.
ಹಾಂ.
ಅದಕ್ಕೆ ಸಲುವಾಗಿ ಈಗ ಎಲ್ಲ ಕಟ್ಕೊಂಡ್ ಬಂದ್ಬಿಟ್ಟಿವಿ ನಾವು ಈಗ. ಈಗ ಹೂವಿಂದು
ಏನು ಕಾಣಲೇಮ್ಮ.
2 ಕೆಜಿ ಹೂ ತೊಗೊಂಬಂದಿದ್ರಿ ಇವು ಕೈ ಹಿಡಿಯಂತ ಕೆಲಸ ಆದ್ರಿ ಕಟ್ಟಿದ್ವಿ. ಅಮ್ಮ ನಾನು ಕುಡಿ ಬರಬ್ರ ಅದು ನೋಡಮ್ಮ. ಹ್ಞೂ, ಇವ್ರು ಮೊದಲು ಕೆಳಗಿಡ್ತೀನಿ ತಡಿ.
ಛೋಟಾ ಬೇಟಾ ಕಾಮ್ ಕರ್ರಮ್ಮ.
ಹಾ,
ಕಿಟಕಿ ಹಚ್ಚಕತ್ತಾರ ನಮ್ಮ ಈಗ.
ಹಾಂ ರೀ, ಕಿಟಕಿದ್ ನೋಡ್ತೈತೆ.
ಹ್ಞೂ,
ಅದು ಮನ್ಯಾನವ್ರ್ಗ ಕೊಟ್ಟೇವಿ ಕೆಲ್ಸಾನ.
ಹೌದು, ಬೆಡ್ದೂರಾರ ಬಂದಾರ.
ಬಿಡ್ತಾರ ನಮ್ಮ ಬೇಜಾನ್ರ ಮಾಡತ್ತಾರ
ಹಾಂ ಹಾಂ, ನಮ್ಮ ಸಾನಿಯರ್ ಬಂದರು.
ಎಲ್ಲಾರ್ಗು ಮನ್ಯಾಂದ ಕೊಟ್ಟೇವಿ ಕೆಲಸ ಮಾಡಕ್ ಈಗ.
ಹಾಂ, ಚಲೋ ಆತ್ ಬಿಡು, ಚಲೋ ಆತು. ಇಲ್ಲಿ ನಮ್ಮಮ್ಮ ಹೊರಗೆ ಬಂದು ಕುತ್ಕೊಂಡಾರಿ, ನಮ್ಮ ಅಪ್ಪ ಬಂದರು. ಇವ್ರು ಬರಲ್ರಿ ನಜ್ಮಾರ್ ಅದು.
ಇಲ್ಲೇ ಮಾಡತ್ತೀರಿ, ಏನ್ ಮಾಡತ್ತೀರಿ ಈಗ?
ಬರ್ತಾರ್ರಿ. ಈಗ ಅಡ್ಗೆ ಮಾಡಕತ್ತಾಗ.
ಈಗ ಅಡುಗೆ ಮಾಡ್ಬೇಕ್ರಿ. ಹಾಂ ರೀ, ಮತ್ತೆ ಏನು ಮಾಡ್ತೀರಿ?
ಈಗನೇ ಮಾಡಿ ಮಾಡಿ.
ಇವತ್ತು ಸ್ಟಾರ್ಟ್ ಆದ್ರೆ ನಮ್ದು ಓಪ್ನಿಂಗ್.
ಹಾಂ, ಏ ಅನ್ಕೊ ಹೋಗ್ಲಕ್ಕ.
ಇಲ್ಲಿಗ ಅನ್ನಕ್ಕೆ ಇಡ್ಬೇಕ್ರಿ. ಆಕಿ ಒಂದು ಸ್ವಲ್ಪ ಒಲಿ ಮಾಡುವಂದೆ ಒಲಿ ಮಾಡಾಕತ್ತಾಳ. ಅವ್ರು ಹೆಂಗೆ ಹೆಂಗೆ ಹೆಚ್ಚು ಕೊಡ್ತಾರೆ ಹಂಗೆ ಒಗ್ಗರಣೆ ಕೊಟ್ಬಿಡ್ತೀನಿ ನಾ ಕುತ್ಕೊಂಡು ಸುಮ್ಮನೆ. ಪಲ್ಯ ಮಾಡಿ ಅನ್ನಕ್ಕೆ ಇಟ್ರೆ ಆತ್ ಬಿಡು, ಅದಿಲ್ಲ.
ಹೌದಿಲ್ಲ?
ಹ್ಞೂ ಹ್ಞೂ, ಅದು ನಿಂತ ತೆಗಿ, ದೊಡ್ಡ ಇಡು, ಕೆಳಗೆ ಇಲ್ಲ ಐತಲ್ಲ ಇಡು, ಉದ್ದ ಗಿಡ ಇಲ್ಲ ಐತಲ್ಲ ಮೀದ ಇಡು, ಹಂಗಾರ ಇಡ.
ಇಷ್ಟಿರ್ಲ
ಒಂದು ಮೂರು ಉದ್ದ ಹಿಂಗೆ ಹಂಗಿಟ್ಟು ಹಂಗೆ ಸಣ್ಣ ಬೇಕಂದ್ರೆ ಮೇಲೆ ಇಡ. ಹಂಗೆ ಕರೆಕ್ಟ್ ಆಗಲಿಲ್ಲ ಅದು. ಹಿಂಗೆ ಬರ್ಬೇಕದು ಹಿಂಗೆ. ಹ್ಞೂ ಹ್ಞೂ, ಜಾನ ಹಂಗಿಡ. ಹ್ಞೂ, ಇಲ್ಲಿ ಒಲಿ ಸ್ಟಾರ್ಟ್ ಮಾಡಿದ್ವಿ ರೀ. ಕಟ್ಟಿಗೆ ಉರ್ದುರ್ದು ಹೋದು ಮತ್ತು ನಮ್ಮ ಸುಮ್ಮನಲ್ಲಿ ಮಸಾಲೆ ರೆಡಿ ಮಾಡಿದ್ಲು. ಮಸಾಲೆ ಹಾಕೊಂಬರ್ಬೇಕು ಅಂತ ಹೇಳಿದ್ರೆ ಕರೆಂಟ್ ಕಲೆಕ್ಷನ್ ಕೊಟ್ಟರೆ ಇಲ್ಲ ಅಲ್ಲಿ ಒಳಗೆ. ಇಲ್ಲ ಅನ್ನಕ್ಕೆ ಇಡಬೇಕು. ಅಕ್ಕಿ ಹಾಕೊಂಡು ಇಟ್ಕೊಂಡಿವ್ರಿ. ನೀರು ಬರೋಲ್ಲ ಈಗ ಅಲ್ಲಿ. ಚಲೋ ಆತ ನಮ್ಮದ? ಇಲ್ಲ ಇನ್ನು ಎಲ್ಲಿದ್ರ ಮ್ಯಾಗ್ನವ್ರು ಯಾರು ಕಾಣವಲ್ರಲ್ಲ, ಚಲೋ ಮಾಡಾರ. ಹ್ಞೂ, ಇಲ್ಲಿ ಅನ್ನಕ್ಕೆ ಇಟ್ಟಿವ್ರಿ. ಅನ್ನ ಆಗಿನ ಮೇಲೆ ಪಲ್ಯ ಮಾಡೋದು. ಅಮ್ಮ ಮನೆಗೆ ಹೋಗಕತ್ರ ಹೋಗಿರಮ್ಮ ನೀವು?
ಹೋಗ್ಕನ ನಾನು ಗೋಧಿ ಕೊಟ್ಟು ಹೋಗ್ಕನಿ ಗಿರ್ನ್ಯಾಗ.
ಹೋಗಿ ಅದು ಗೋಧಿದಿಟ್ಟು ಹೋಗ್ಬಿಟ್ರೆ ಹಂಗಾರಲ್ಲ ಗಿರಣ್ಯಾಗ. ಹಾಂ, ಹ್ಞೂ ರೀ, ಹಸ್ಮೆಟ್.
ಇವತ್ತು ಸಂಜಿಕೆ ಮಾದ್ಲಿ ಮಾಡಿ ಇಡ್ಬೇಕು ನೋಡಿ ಇದನ್ನ.
ಹ್ಞೂ, ಹಂಗೆ ಅದಕ್ಕೆ ಮತ್ತೆ ಕೊಟ್ಟೋಗ್ರಿ ಅಂತ ಹೇಳಿದ್ ನಾನು. ಸಂಜೆಗೆ ಮಾಡ್ಬೇಕ್ರಿ, ಮತ್ತು ಬೆಳಗ್ಗೆ ಆಗಲ್ಲ ರೀ ಅದು ಮಾಡೋದು. ಇಲ್ಲಿ ನೋಡ್ರಿಪ್ಪ, ಇವಾಗ ಆಲೂಗಡ್ಡಿ ಬದ್ನಿಕಾಯಿ ಪಲ್ಯ ರೆಡಿ ಆಕತ್ರಿ. ಮೊಸರು ತರ್ಸಿರಿ, ಮೊಸರು ಅದನ್ನ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಇದಕ್ಕೆ ನೀರು ಹಾಕಿ ಸ್ವಲ್ಪ ಸೇರೋದ ಗತೆ ಮಾಡಿಬಿಡ್ತೀನಿ ರೀ. ಅವ್ರೊಬ್ರು ಊಟ ಮಾಡಿದ್ರೆ ಒಳಗಿಟ್ಬಿಡ್ಬೇಕಂದ್ರೆ ಡಬ್ರಿಗಳ್ನ. ನಾವೇನು ಊಟ ಮಾಡೋದು ಬೇಡ ಹಂಗಾದ್ರೆ. ಇವ್ರೊಬ್ರು ಉಂಡ್ರೆ ಎಲ್ಲ ಹೊಟ್ಟೆ ತುಂಬ್ದಂಗನ. ಏ ಹೊಟ್ಟೆ ಸಿಗ್ತಾರೆ ಕರೆ, ನಾವು ಮ್ಯಾಗಿನ ರೂಮ್ ಎಲ್ಲ ತಿಕ್ಕಿ ತೊಳೆದು ಬಂದಾರಂತಾರ. ತಿಕ್ಕದು ಒಂದು 2-3 ರೂಮ್ ತಿಕ್ಕಿ ಬಂದಾರ ಅವ್ರು.
ತೆಗಿದೆಲ್ಲ ಅವನ ತಿಕ್ಕೇನ್ರಿ.
ಹೌದಂತ ಮ್ಯಾಗಿಂದ ಹೋಗಿದ್ರು.
ಅದಕ್ಕ ಅವ್ನಿಗೆ ಎಕ್ಸ್ಟ್ರಾ ಚಪ್ಪಲಿ ತೆಗಿರ್ಲಿ ಅಂತಾನೆ.
ಎಕ್ಸ್ಟ್ರಾ ಹಾಕ್ಬೇಕನ? ಹೆಸ್ರನ್ನ ಹಾಕಿ ಕೊಡಮ್ಮ, ಬರಬ್ರ.
ತಾಟಿಗೆ
ಪಟ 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 ಹಾಕಬ.
अम्मा इन बच्चों को खाना होता दल दे तो।
ಹ್ಞೂ, ಮತ್ತೇನು ಇವಾಗ ಎಲ್ಲಾರು ಊಟ ಮಾಡಾಕತ್ತೀರಿಪ್ಪ. ಆಲೂಗಡ್ಡೆ ಕುದ್ದಿಲ್ಲ ಇವ ಹೊಗ್ಯಾಗ, ಮತ್ತೆ ಮಾಡಕ್ ಬಿಡು. ಆಲೂಗಡ್ಡೆ ಕುದ್ದಿಲ್ಲ ಅಂತ, ಕುದ್ದಿಲ್ಲ ಅಂತ. ಆಲೂಗಡ್ಡೆ ಇನ್ನೊಂದ್ ಸ್ವಲ್ಪ ಕುದಿಬೇಕಾಯ್ತಂತ. ಇರ್ತಾರ, ಹೊಡ್ರಿ ಚಕ್ರಿ ಹೊಡ್ರಿ ಸುಮ್ಮನೆ.
पूरा टाइम।
ನೋಡ್ರಿಪ್ಪ, ನಮ್ಮ ಪರಿನ್ ಬಂದ್ರಿ ಈಗ. ಈಗ ಬಂದೆ ಸಾಲಿಯಾ. ಹಾಯ್, ಶಾಲಿಗೆ ಬಿಡ್ತಮ್ಮ. ಚಲೋ ಆತ್ ಬಿಡುವ.
ये जब पानी का ग्लास ಊಟ ಆಗೈತ್ ನಮ್ದು.
ಬರ್ರಿ, ಊಟ ಮಾಡ್ಬರ್ರಿ. ಏ, ಒಂದು ಸ್ವಲ್ಪ ಉಣ್ಣುವ ಇಲ್ಲೊಂದಿಟ್ಟು.
ಆ ಗುಂಡ ತುಂಬೋಗ್ಲ ನೀ.
ಇವಾಗ ನೋಡ್ರಿಪ್ಪ, ನಾನು ಮನೆಗೆ ಬಂದೆ ಈಗ. ಮನೆಗೆ ಬಂದೆ ರೀ. ಇದು ಅನ್ನ ಬೇಳೆ ಸಾರು ಅದೆಲ್ಲ ಮಾಡಿದ್ಲಂತ್ರಿ ಈಗ ಬೆಳಗ್ಗೆ, ಅದೆಲ್ಲ ಹಂಗೈತ್ರಿ ಈಗ. ಆಮೇಲೆ ಕಡೆ ನಿನ್ನೆ 1 ಕೆಜಿ ಚಿಕನ್ ತಗೊಂಬಂದಾಗ ಇನ್ನೂ ಅರ್ಧ ಹಂಗೆ ಇಟ್ಟದ್ಲಂತ್ರಿ ಪಪ್ಪಿ. ಅದನ್ನ ಈಗ ಕಬಾಬ್ ಮಾಡಾಕ ಎಲ್ಲ ಹಾಕಿಟ್ಟ ಈಗ, ಹೌದಿಲ್ಲ? ನಾನು ಈಗ ಇದನ್ನ ತರ್ಬೇಕ್ರಿ. ನಾವಲ್ಲಿ APMC ಒಳಗೆ ಬಾಳೆಹಣ್ಣು ತರಲಿಲ್ಲ ರೀ. ಬಾಳೆಹಣ್ಣೊಂದು, ಬೂಂದಿ ಒಂದು ಅದು ತೊಗೋಬೇಕು. ಆಮೇಲೆ ಕಡೆ ಮಾದ್ಲಿ ಹಾಕೋದು ಈಗ ಕೊಟ್ಟು ಬಂದೀನಿ ನಾನು. ಅಮ್ಮನ ಕೈಯಾಗ ಮಧ್ಯಾಹ್ನ ಕಟ್ಟಿ ಕಸಿಬಿ ಅದೇನೋ ಬಂದಿತ್ತಂತ್ರಿ ಗಿರಣಿ. ಈಗ ಹೋಗಿ ಇಟ್ಟು ಬಂದೀನಿ. ಅದೊಂದು ಹಾಕಿದ್ರಂದ್ರೆ ತವಾ ಒಂದು ತೊಗೋಬೇಕಿಲ್ಲಿ. ತೊಗೊಂಡು ಈಗ ಹೋಗ್ಬೇಕ್ರಿ ಮತ್ತಲ್ಲಿ ಹೋಗಿ ಮಾದ್ಲಿ ಮಾಡಿಟ್ಟು ಆಸ್ಮಾನ್ ಗಿರಿ ಕಟ್ಟಿಟ್ಟು ಬರ್ತೀರಿ ಈಗ. ಯಾಕಂದ್ರೆ ಚಾಚಿ ಬಾಳೆಹಣ್ಣಿಲ್ವಾ, ಬೂಂದಿ ಇಲ್ಲ ನೋಡಿ ತೊಗೊಂಡು ಬಾ ಅಂತಂದ. ಹ್ಞೂ ಅಂದೆ. ಅಮ್ಮ ಏನು ಅನ್ನಕತ್ತಾರ, ಇವ ನಾಳೆ ಯಾವಾಗ ಮಾಡ್ಕೊಂತ ಕುಂದಿರ್ತಿರೋ, ಮಾದ್ಲಿನ ಬೇಡ, ಹೋಗಿ ಮಾಡಿಟ್ಟು ತೆಗ್ದಿಟ್ಟು ಬಂದ್ಬಿಡ್ರಿ ಅತ್ತಾಗ ಅನ್ನಕತ್ತಾರ ರೀ. ಅಷ್ಟ ಮಾಡ್ತೀನಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಬಾಳೆಹಣ್ಣು ಮತ್ತು ಇದು ಬೇಕು, ಲಡ್ಡು ಪಾತೆ ಕೊಡ್ಸಾಕ್ರಿ. ಹಾಗಾಗಿ ತೊಗೊಳಕ್ ಬಂದೀವಿ ಈಗ. ನಸ್ರಿನ ಅದೊಂದು ನೆನಪು ಮಾಡಿದ್ಲು, ಇವ ತೊಗೊಂಬಂದು ಇಟ್ಬಿಡ ಚಾಚಿ ಅಂತೇಳಂದು. ಅಮ್ಮ ನೋಡಿದ್ರೆ ಮಲ್ಲಿದ ಒಂದು ಮಾಡೇ ಇಟ್ಬಿಟ್ರುವ ಅಂತ ಅವ್ರು ಅನ್ನಕತ್ರ. ಹಾಗಾಗಿ ಮತ್ತೆ ವಾಪಸ್ ಹೋಗಾಕತ್ತೀವಿ ನಾವೀಗ. ಬಾಳೆಹಣ್ಣು ತೊಗೊಂಬಂದಿರಿ, ಈಗ ಲಡ್ಡು ತೊಗೊಂಡ್ರಿ. ಬಂದೀವ್ರಿಪ್ಪ ನಾವು. ನಾವು ಏನು ಮಾಡಿದ್ವಿ ನಸ್ರಿನ, ಬೆಳಗ್ಗೆನ ಪಾತೆ ಕೊಡ್ತೀರ ಅಂತ ಮಾಡಿದ್ದೆ ನಮ್ಮ ಮೊದ್ಲಿದ. ಹಾಗಾಗಿ ಅಮ್ಮ ಬೆಳಿಗ್ಗೆ ಆಗಂಗಿಲ್ವ ಮಾಡೋದಂತಂದು, ಹಾಂ ಮಾಡಿಟ್ಟು ಬಂದ್ಬಿಡೋಗ್ರಿ ಅಂತಂದು ಹೇಳಿ ಕಳ್ಸಿರ್. ಚಲೋ ಐತಲ್ಲ ನಸ್ರಿನ? 1 ಕೆಜಿ ಅದೇ ಎಷ್ಟತ್ ಬಿಡ್ರಿ ಮಾಡೋದು, ಭಾಳ ತಾಯಂಗಿಲ್ಲ ಏನ್ ಬಿಡು 1 ಕೆಜಿದ್ ಮಾಡೋದು.
ಈಗ ಬ್ಯಾಡ ಖುಷಿ.
ನನ್ಗೆ ಗೊತ್ತಿಲ್ಲ, ಮತ್ತೆ ಬೆಳಗ್ಗೆನ ಪಾತೆ ಕೊಡ್ತೀನಿ ಅಂತ ಮಾಡಿ ನಾನು.
ಇಲ್ಲ ಅಂದ್ರ ಬೆಳಗ್ಗೆ ಹಾಲು ಕುಗ್ಸೋದ, ಜನಾಬ್ರ ಕರೆಸಿ ಕುರಾನ್ ಓದಿಸಿ ಹಾಲು ಕುಗ್ಸೋಣ. ಮತ್ತು ಮಧ್ಯಾಹ್ನ ಟೈಮ್ನಾಗ ಒರ್ಸಕ್ ಹಚ್ಚಿ ಬರ್ತಾರಂತ ನೋಡೋಣ.
ಸಾಯಂಕಾಲ ಇದು ಮಾಡೋದು. ಹ್ಞೂ ಹ್ಞೂ ಆಯ್ತು, ಬರ್ರಿ ಬರ್ರಿ. ನಿಮ್ಮ ನಾದ್ನೀರು ಎಲ್ಲರೂ ಬರ್ಲಿ.
ಹಾ, ಅಂದ್ರ ಬುತ್ತಿ ಕಟ್ಕೊಂಡ್ ಬರ್ತಾರಂತ, ಹೊಸ ಮನೆ ಆದ್ಮೇಲೆ ಬುತ್ತಿ ಕಟ್ಕೊಂಡ್ ಬರ್ಬೇಕಂತ.
ಬರ್ಬೇಕಂತ. ಹ್ಞೂ ಹ್ಞೂ
ಅದಕ್ಕ ಬರ್ತೇನಂದಾರ, ನೋಡೋಣ ಏನ್ ಮಾಡ್ತಾರ.
ಆಯ್ತು ಬಿಡು, ಆಯ್ತು. ಎಲ್ಲ ನಾವು ಇಲ್ಲಿ ಒಳಗೆಲ್ಲ ಎತ್ತಿ ಇಟ್ಟಿದ್ವಿ. ನಮ್ಮ ಪರಿನ್ ಬಂದಾಳ್ರಿ. ಮನೆಗೆ ಹೋಗಿ ಬಂದೇನೋ ಮತ್ತೆ. ನಮ್ಮ ಅಪ್ಪ ಅಂತ ಇಲ್ಲಿ ಅದಾಳ್ರಿ.
ಹುಡುಗರು ಬಿಟ್ಟು ಬಂದೆ.
ಹಾಂ.
ಹುಡುಗರು ಬಿಟ್ಟು ಬಂದೆ.
ಹುಡುಗರು ಬಿಟ್ಟು ಬಂದ್ರನ? ಹಾಂ, ನಾನು ಆರಿಫ ಬಿಟ್ಟು ಬಂದೆ. ಆರಿಫ ಅಡಿಗೆ ಮಧ್ಯಾಹ್ನ ಮಾಡಿದ್ದೆಲ್ಲ ಹಂಗೈತಿ. ಇದು ನಿನ್ನೆ ತೊಗೊಂಬಂದು ಚಿಕನ್ ಹಂಗೆ ಅರ್ಧ ಫ್ರಿಜ್ ಮಾಡಿದ್ಲ, ಈಗ ಕರಿಯಾಕತ್ತಿದ್ಲಕ್ಕಿ. ನಿನ್ನ ಕೆಲಸ ನೀ ಮಾಡ್ಕೊಲ್ವ, ನಾವು ಹೋಗಿ ಬರ್ತೀವಿ ಅಂತ ಬಂದ್ವಿ ನಾವು. ಮತ್ತು ಬಾಳೆಹಣ್ಣು ತೊಗೊಂಬಂದಿಲ್ಲ. ಇದನ್ನ ಏನದು ಮಲ್ಲಿದದ್ದು ಈ ನಾ ಹೋಗಿದ ಮೇಲೆ ಇಟ್ಟು ಬಂದೀನಿ, ಗಿರಣಿ ಒಳಗೆ ಹಾಕ್ಸ್ಕೊಂಬಂದಿನಿ.
ಗ್ಯಾಸ್ ಚಾಲೂ ಬಂದೈತಿ.
ಏನ?
ಹೇಗೆ? ಇಲ್ಲ, ಇನ್ನು.
ಹೌದನ? ನೋಡ್ರಿಪ್ಪ, ಗ್ಯಾಸ್ ಹಿಂಗಾತ ನಮ್ಮ ಇದು.
इधर भी पीओपी बेटा ये।
ಮ್ಯಾಲ್ POP ಐತ್ ನೋಡ್ರಿ.
ಅಯ್ಯ, ಇಲ್ಲಿ POPನ ಚಲೋ ಆತ್ ಬಿಡು.
ಏ.
ಈಗ ನೋಡ್ರಿ, ಆಟೋಮೆಟಿಕ್ ರೀ, ಬಟನ್ ಚಲೋ ಮಾಡಿಬಿಟ್ರೆ ಹತ್ಕೊಂಡ್ಬಿಡ್ತಾರವ. ಕಡ್ಡಿ ಕೆರಿಬೇಕನ್ನಂಗಿಲ್ಲ, ಇಲ್ಲ ಲೆಟ್ರ್ ಒತ್ತಕ್ಬೇಕನ್ನಂಗಿಲ್ಲ ನೋಡ್ರಿ.
ಮುಗ್ದೋತು.
ಮಸ್ತ್ ಆತ್ ಬಿಡುವ.
हवारा के
ಹೋಗ.
ಡಬ್ಬೆ ಮಾಡ್ಕೊಂತ.
ಹಾಂ ಹ್ಞೂ ನಮ್ಮ ಅದ್ ಮೇಲೆ ಪೈಪ್ ಕುಂದ್ರಿಸಿದ್ರನ, ಇದೇನಾತ?
ಚಾಚಿ ಇದೆ ನೋಡ್ರಿ.
ಚಲೋ ಆಗ್ತದ.
ಹೌದಾ?
ಆಯ್ತು.
ಅಯ್ಯ, ಚಲೋ ಮಾಡ. ಜೋರ ನೋಡದ. ಅರೆ ಅರ್ಷಿ, ನೀ ಬಿಡು, ಸುಮ್ಮ ಕುಂದ್ರ ಇವ.
ಇಲ್ರಿ, ಇಲ್ಲ, ಅದ ಇದು ಫಿಶ್ ಏನಾರ ಎಣ್ಣೆ ಐಟಮ್ಸ್ ಮಾಡ್ಬೇಕಂತ. ಆಮೇಲೆ ಇದು ಪೂರ ಬಂದಿದೆ.
ಓಹೋ.
ಇದು ಒಂದು ಇದು ಅಂತವಾ ಹಾಲು ಸ್ವಲ್ಪ ತಡಿವ. ಅಯ್ಯೋ, ಯಾಕೋ ಈಕಿನ ಕೈ.
ಕ್ಯಾನ್ಸಲ್.
ಬಂದದ ಹಂಗಂದ್ರ ಬಂದದ.
ಎಲ್ಲಿ ಊರ್ ಹುಡುಗ್ಲೆ, ಸಣ್ಣ ಹುಡುಗರ ಗತೆ ಮಾಡ್ಕೊಂಡ್ ಕೆಡ್ಸ್ಕೊಂಡ್ ಕುಂದಿರ್ತೀಯ ನಾವೇನು? ಸುಮ್ಕಂದ್ರ ಬಾಯ್ ಉಚ್ಕಂದ ಸಾಕು, ಒಂದ್ಸಲ ತೋರ್ಸಿದಿಲ್ಲ.
ಗ್ಯಾಸ್ ಲಗ ಅಂತ.
ಸಣ್ಣ ಹುಡುಗಿನ ಬಲದಾಡ್ರಿ ಕೆ ಮೊದಲ್ರಿ. ನೋಡ್ರಿ, ಎಲ್ಲಾರು ಚಲೋ ಮಾಡೋದು, ಬಂದ್ ಮಾಡೋದು.
फिर नो कहीं तो गुस्सा के देखेंगे वहाँ।
ಬಸ್ತಾನೆ ಜೀವ ಖೇಂಚ್ಲಿದ್ದಾವ.
ಸೌಂಡ್ ನೋಡುವ. ಸೋನು ಬಂದ್ರು ಮತ್ತೀಗ ಬಂದಿದ್ ಚಲೋ ಆತು. ಆಮ್ಯಾಗ ನಮ್ಮ ಸಣ್ಣ ಮಗಳು ಬಂದಾಳ್ರಿ. ನಮ್ಮ ಸಣ್ಣ ಮಗಳು ಬಂದಾಳ್ರಿ, ಆದ್ರೆ ನಮ್ಮ ಸಣ್ಣ ಮಗಳು ತಗೊಳಂಗಿಲ್ಲ. ಸಣ್ಣ ಯಾರೋ ಬಂದಾರಿ, ಅವ್ರನ್ನ ತಗೊಳಂಗಿಲ್ಲ ನಾವು. ಇವ್ರ ಪಪ್ಪ ಬಂದಾರಿ, ಇವ್ರ ಪಪ್ಪ ತಗೋತೀವಿ.
ಸರಿ ಇಲ್ಲ.
ಹಾ, ಇದು ಫ್ರಿಜ್ ಓಪನ್ ಆಕತ್ರಿ ಈಗ.
वो मेरा लगा कुछ सोचे नहीं।
ಏನ ಮರ್ಗಾರಲ್ಲ ವಯಸ್ಸಿದಾರಿಲ್ಲ.
किसे?
ಇದನ್ನ ವಾತಾವರಣ ಸ್ವಚ್ಛತೆ ನೋಡ್ಕೊಂಡ್ ಬರಾಕ.
ಹೌದನ? ಹಾ, ಚಲೋ ಆಯ್ತು ಬಿಡುವ. ಆವಾಜಿಗೆ ಅದ್ ಯಾಕೆ ಬಂದಾಕೈತಿ?
ಜರಪ್ಪ.
ಜಯರಾಪಾಯಿ.
अस्पताल या।
ಹಾಯ್ ಜೇರಾ.
ಓಪನಿಂಗ್ ಸೆಲೆಬ್ರೇಷನ್.
ಅವ್ರ ಇಂಗ್ಲಿಷ್ ಕೇಳಿದ ನೀನು.
ಬಾಬು ಇಂಗ್ಲಿಷ್ ಕಲಿಯಾತದೆ.
ಏ, ಅದು ಲೈಟ್ ಎಲ್ಲ ಹಿಂದಿದಾಗ ಆಕೈತೆ ನೋಡಮ್ಮ ಅದು.
ನಾವು
ಡಬಲ್ ಡೋರ್ ಇಂದ ಡಬಲ್ ಡೋರ್. ಮಸ್ತ್ ಐತ್ ಬಿಡುವ.
ये ले जा, ये ले जा भाई।
ನೋಡ್ರಿಪ್ಪ, ಬುಟ್ಟ ಪಾರ್ಟಿ ಅಂತ್ರಿ ಈಗ. ಬುಟ್ಟ ಸುಡಾಕತ್ತಾರ ಬುಟ್ಟ.
ಸರಿನಾ, ಬಾಯ್ ಬಾಯ್. ಈಗ ಹೋಗಿ ಮಕ್ಕೊಂಡ್ರೆ ಜಲ್ದಿ ಎದ್ದು ಬರ್ತೀನಿ ಮತ್ ನಾ.
ಜಲ್ದಿ ಹೋಗ್ರಿ, ನಾಳೆ ಬೆಳಗ್ಗೆ ಜಲ್ದಿ ಬರ್ರಿ.
ಹ್ಞೂ, ಅದಕ್ಕೆ ಮತ್ತೆ ಮತ್ತೆ ಈ ಮೊದ್ಲಿ ಮಾಡ್ಬೇಕು, ಇದು ಮಾಡ್ಬೇಕಂದ್ರೆ ಏನು ಬೇಡ, ನಾ ಬೆಳಗ್ಗೆ ಮಾಡ ಅಂತ ಹೇಳಕತ್ತಿದಿ.
ಏನೇ ಬೆಳಗ್ಗೆ ಎಲ್ಲೇ ಊಟ ಮಾಡ್ರಿ.
ಇವಲ್ವಾ.
ನೋಡಲ್ಲ ಅಡಿಗೆ ಎಷ್ಟಾಗ.
ಇರ್ಲಿ, ಊಟ ಮಾಡ್ರಿ ನೀವೆಲ್ಲಾರು. ಪರಿ ನೀವೆಲ್ಲಾರು ಉಂಡ್ರಿ ಮೈಲೆ. ಅಪ್ಪ ಊಟ ಮಾಡ್ರಿ ನೀವೆಲ್ಲಾರು. ನಜ್ದೇರ ಇಲ್ಲೇ ಊಟ ಮಾಡಂತ ಮಧ್ಯ ಉಂಡಲ್ಲ ನೀನು.
ಬುಟ್ಟ ಪಾರ್ಟಿ ಮಾಡಕತ್ತಿದ್ವಿ ರೀ.
ಮಾಡ್ ಮಾಡ.
ಬದ್ನಿಕಾಯಿ ಪಲ್ಯನ ಚಿಕನ್ ಪಲ್ಯ ಮಾಡ್ದಂಗೆ ಮಾಡ್ಯಾಳ. ಟೇಸ್ಟ್ ನೋಡ್ರಿ, ನಾವು ಚಿಕನ್ ಪಲ್ಯ ಒಂದೊಂದ್ ಥರ ಮಾಡ್ತೀವಿ.
ಅದೆಲ್ಲ ಓಕೆ ಬಿಡ. ಇವ್ರ ಏನ್ರ ಕಾರ್ಯ ಕರೆದ್ರೆ ನಾವ್ ಯಾವಾಗ ಹೋಗಿದ್ವಿ? ಇವ ಹೆಂಗ ನೋಡ್, 3 ದಿವ್ಸ ಮುಂಚೆ ಬಂದಾರ ನೋಡಿ. ಇವ್ರ ಬೀಗ್ರ ಇಷ್ಟೂರು 3 ದಿವ್ಸ ಮುಂಚೆ ಬಂದಾರ.
ಅಲ್ಲ, ನಾವು ಅದ ದಿನ ಲೇಟ್ ಆಗಿ ಹೋಗ್ತೀವಿ, ಎಲ್ಲ ಮುಗಿದ್ಕೊಳ್ಳೆ ಬಾಂಡೆ ತಿಕ್ಕೋ ಟೈಮ್.
ಇದು ಅನ್ಯಾಯ ಇದು. ನಮ್ಮ ಫ್ರೆಂಡ್ಸ ಬೈತಾರ ಆಮೇಲೆ ಕಡೆ ನಿಮ್ಗ. ಅನ್ಯಾಯ ಇದು.
ಅನ್ಯಾಯ ಇಲ್ಲ, ಮೋಸ ಇಲ್ಲ.
ಈಗ ಅಂದಾರಲ್ಲ.
ನೋಡ್ರಿ, ಪುರ್ಸತ್ ಇಲ್ದಂಗ ಫೋನ್ ಮಾಡ್ತಾರ್ರಿ. ಪುರ್ಸತ್ ಇರಂಗಿಲ್ಲ ಫೋನಿಗೆ. ಹಂಗ ಫೋನ್ ಮಾಡಿ ಎಲ್ಲದಿ ಎಲ್ಲದಿ ಎಲ್ಲಿದೆ ಅಂತ ಹೇಳಂದ ನೋಡಿ ಇವಾಗ ಹೆಂಗ್ ಮಾತಾಡಕತ್ತಾರ. ಹಾ, ಅದ ನೋಡ್ರಿ ಹೆಂಗ್ ಮಾತಾಡಕತ್ತಾರ ಇವ್ರು. ಬರ್ತೀನಿ ಮಾ ನಾನು, ಬಾಯ್ ಬಾಯ್. ಜೇ ನಸ್ರಿನ ಹೋಗಿ ಬರ್ತೀನಿ.
ಕೆಲಸ ಮಾಡಕ್ ಹುಟ್ಟಿಲ್ಲ ನಾವು, ಕುಬೇರನ್ ಮಕ್ಕಳದ ನಾವು.
ಏ ನಸ್ರಿನ, ಸರ್ಗ ಸಿಗಲ್ಲಮ್ಮ.